ನನ್ನ ವಂಶ ಬೆಳಗಲು ದೀಪ ಇಲ್ಲದಂತಾಯಿತಲ್ಲ ಎಂದು ದುಃಖ ಪಡಲಿ. ಹೇಳು ಗೌರಿ, ಹೇಳು ಗೌರಿ, ನಾನೇನ್ ಮಾಡ್ಲಿ?
ಯಾಕ್ರಿ ಸುಮ್ಮನೆ ಸಂಕಟ ಪಡ್ತೀರಿ? ತಂದೆ ತಾಯಿಗಳ ಪ್ರೀತಿಗೆ ಪಾತ್ರರಾಗಿ ಮಾತು ಕೇಳೋ ಮಕ್ಕಳು ಹುಟ್ಟಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು ರೀ. ಇವರನ್ನ ಹಡಿದ ಮಕ್ಕಳಲ್ಲದಿದ್ದರೆ ಏನಾಯ್ತು? ನಮ್ಮ ಮನೆಯ ದೇವರು ದಂಡಗುಂಡದ ಬಸವಣ್ಣನೇ ಜೋಡೆತ್ತುಗಳಾಗಿ ಅವತಾರವೆತ್ತಿದ್ದಾನೆ ಅಂತ ನಾ ತಿಳ್ಕೊಂಡಿದ್ದೇನ್ರಿ. ಅದಕ್ಕಂತನ ದಿನಾ ಬಸವಣ್ಣನಿಗೆ ಪೂಜೆ ಮಾಡಿ ಪ್ರಸಾದ ಇವರಿಗೆ ತಿನ್ನಿಸೋದು.
ಗೌರಿ, ನಿನ್ನ ತಿಳುವಳಿಕೆ ಜ್ಞಾನ ಅರ್ಥ ಮಾಡಿಕೊಳ್ಳಲಾರದ ಅಜ್ಞಾನಿ ನಾನಾದೆ. ಇವ್ರಿಗೆ ಮಾತು ಬರೋದಿಲ್ಲ ಅನ್ನೋದೊಂದು ಬಿಟ್ರ ಮನುಷ್ಯರಾಡೋ ಎಲ್ಲಾ ಮಾತುಗಳು ತಿಳಿತಾವ. ನಾವು ಹೇಳುವ ಪ್ರತಿ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸುವ ಇವರು ಆ ದೇವರು ನಮಗೆ ನೀಡಿದ ಮಾತು ಕೇಳೋ ಮಕ್ಕಳು ಗೌರಿ. ಇಂಥ ಮಕ್ಕಳ ಮನವರಿತ ಮಹಾದೇವಿ ನೀನು.
ಕೇಳಿದ್ರೇನ್ರೋ ವಿಷ್ಣು ಮಹೇಶ್ವರ ನಿಮ್ಮಪ್ಪನ ಮಾತು? ಭೂಮಿ ತಾಯಿಯನ್ನು ತೃಪ್ತಿಗೊಳಿಸಿ ಬೆವರು ಹರಿಸಿ ಅನ್ನ ಬೆಳೆಯಲು ರೈತನಿಗೆ ಸಹಕರಿಸಿ ಜಗತ್ತಿಗೆಲ್ಲ ಅನ್ನ ಹಾಕುವವರು ನೀವು ಎತ್ತುಗಳು. ನಿಮ್ಮನ್ನು ಬಿಟ್ಟು ನಿಮ್ಮಪ್ಪ ನನ್ನ ಹೊಗಳಕತ್ತಾರ ನೋಡ್ರು. ಯಾಕ್ರು ಯಾಕೆ ಸುಮ್ಮನೆ ಬಿಟ್ರಿ?
ಏ, ನಿನ್ನ ಮಾತುಗಳು ಅವ್ರಿಗೆ ಸರಿ ಕಂಡಿಲ್ಲ, ಅದಕ್ಕ ಸುಮ್ಮನೆ ನಿಂತಾರ.
ಹೌದೇನ್ರಪ್ಪ, ನಿಮಗ ನನ್ನ ಮಾತು ಸರಿ ಅನ್ಸಿಲ್ಲ? ನನ್ ಮ್ಯಾಲ್ ಸಿಟ್ಟಾಗಿರಿ.
ಆ, ಯಾಕೆ
ಓಹೋ, ಇವತ್ತು ನಾ ನಿಮಗ ಹಣ್ಣು ತಿನ್ಸೋದು ಮರ್ತೀನಿ, ಅದಕ್ಕ ನನ್ ಮೇಲೆ ಸಿಟ್ಟಾಗಿರಲ್ಲ. ಮಹೇಶ, ಹಣ್ಣು ತಿನ್ನೋ. ವಿಷ್ಣು, ಹಣ್ಣು ತಿನ್ನೋ. ಯಾಕ್ರಪ್ಪ ಇವತ್ತು ನನ್ನ ಕೈಯಿಂದ ಹಣ್ಣು ತಿನ್ನಂಗಿಲ್ಲ? ನನ್ನ ಮ್ಯಾಲ್ ಸಿಟ್ಟಾಗಿರಿ.
ಗೌರಿ?
ಅವ್ವ, ನಮ್ಮ ಮ್ಯಾಲಿನ ಪ್ರೀತಿಯಿಂದ ಮಕ್ಕಳಾಗದಂಗ ಗುಳಿಗೆಗಳನ್ನ ತಿಂದು ದೇವರಲ್ಲಿ ಮಕ್ಕಳಾಗದಿರಲೆಂದು ಬೇಡಿಕೊಂಡಿರುವೆನೆಂದು ಅಪ್ಪನ ಮುಂದೆ ಸುಳ್ಳು ಹೇಳುತ್ತಿರುವೆಯಲ್ಲ. ನಿನ್ನ ಮಾತು ಕೇಳಿ ನನಗೆ ದುಃಖ ಆಗ್ಲಿಕತ್ತದ ಯವ್ವ, ದುಃಖ ಆಗ್ಲಿಕತ್ತದ.
ಯಾಕ್ರು ಯಾಕಳಕತ್ತೀರಿ? ನನ್ನಿಂದ ಏನಾರ ತಪ್ಪಾಗ್ಯದನು ಮತ್ತ? ಹಂಗೇನಾರ ತಪ್ಪಾಗಿದ್ರೆ ಹೇಳ್ರಪ್ಪ, ಮುಚ್ಚಿಟ್ಕೋಬ್ಯಾಡ್ರಿ. ಹಂಗಾರ ಮತ್ತೆ ಯಾಕೆ ಅಳಕತ್ತೀರಿ? ಹಾ, ಸುಮ್ಕುಂದ್ರ ಮರೆ, ನಾವೇನು ಏನ್ ಮಾಡಕತ್ತೀವಿ ಇಲ್ಲಿ? ಹಾಸ್ಯ ಇದ್ದಾಗ ನಗರಿ, ಎಂಜಾಯ್ ಮಾಡ್ರಿ. ನನ್ನಿಂದ ತಪ್ಪಾಗಿಲ್ಲ ಅಂದ್ರೆ ಮತ್ತೆ ಯಾಕೆ ಅಳಕತ್ತೀರಿ? ಹಾ, ಈಕಿಂದ ಏನಾರ ತಪ್ಪಾಗ್ಯದನು ಮತ್ತ? ನೋಡ್ ಗೌರಿ, ಇವ್ರ ಮುಂದ ನೀನು ಯಾವ ಸುಳ್ಳು ನಡೆಯೋದಿಲ್ಲ. ಇವ್ರ ಮನಸ್ಸು ನೋಯಿಸ್ಬೇಡ. ಏನ್ ತಪ್ಪು ಮಾಡಿದಿ ಅಂತ ಹೇಳು.
ನನ್ನಿಂದೇನ್ ತಪ್ಪಾಗ್ಯದ? ಜ್ಞಾಪಕಕ್ಕ ನನಗ.
ನೋಡು, ಎತ್ತುಗಳು ನೋಡಾಕ ಮೂಕದನ ಆದ್ರೂ ಇವುಗಳಿಗೆ ಒಳಗಣ್ಣು ಜಾಗೃತವಾಗಿರ್ತದ. ಮುಂದಾಗೋ ಆಗು ಹೋಗುಗಳು ಸಹಿತ ತಿಳಿತದ. ಆದ್ರೆ ಹೇಳಾಕ ಬಾಯಿಲ್ಲ ಅನ್ನೋದು ನಿನಗೂ ತಿಳಿದ ಅದ. ನೋಡು, ನೀ ಏನ್ ತಪ್ಪು ಮಾಡಿದಿ ಅಂತ ಹೇಳಿಲ್ಲ ಅಂದ್ರ ಇವ್ರು ಉಪವಾಸನ ಇರ್ತಾರ, ಏನು ತಿನ್ನೋದಿಲ್ಲ. ಅಲ್ಲೇನ್ರಪ್ಪ ನೋಡು.
ಏನ್ ತಪ್ಪು ಮಾಡ್ದೆ?
ಹೇಳವ್ವ, ನನಗ ಮಕ್ಕಳಾದ್ರ ಆ ಮಕ್ಕಳ ಮೇಲಿನ ವ್ಯಾಮೋಹ ಹೆಚ್ಚಾಗಿ ಈ ಎತ್ತುಗಳ ಮೇಲಿನ ಪ್ರೀತಿ ಕಡಿಮೆ ಆಗ್ತದಂತ ಹೇಳಿ ನಾನು ಮಕ್ಕಳಾಗದಂತ ಗುಳಿಗೆ ತಗೋತಿದ್ದೆ. ಇನ್ ಮುಂದೆ ಅಂತ ಗುಳಿಗೆ ತಗೊಳ್ಳೋದಿಲ್ಲ ಅಂತ ಹೇಳವ್ವ, ಅಪ್ಪನ ಮುಂದೆ ಹೇಳು.
ಗೌರಿ ನೋಡ, ವಿಷ್ಣು ನೀ ಮಾಡಿದ ತಪ್ಪನ್ನ ಮನಸ್ಸಿನ್ಯಾಗ ಮೆಲಕ್ ಹಾಕಕತ್ತಾನ. ಏನು ಅಂತ ನನಗೆ ಹೆಂಗ ತಿಳಿತದ? ನೀ ಮಾಡಿದ ತಪ್ಪು ನಿನಗ ತಿಳಿದಿರ್ತದ. ಏನು ಅಂತ ಹೇಳಿದ್ರ ಇವ್ರ ಮನ್ಸಿಗೂ ಸಮಾಧಾನ ಆಗ್ತದ.
ಎಷ್ಟು ನೆನಪು ಮಾಡ್ಕೊಂಡ್ರೆ ನೆನಪು ಆಗವಲ್ರಿ ನನಗ.
ಗುಳಿಗೆಗಳನ್ನ ತಗೊಂಡೇನಿ ಅಂತ ಹೇಳವ. ಅವ ನಿನ್ನ ಹೊಟ್ಟೆಯಾಗ ಹುಟ್ಟಿದ ಮಕ್ಕಳನ್ನ ನೋಡ್ಬೇಕು, ಅವುಗಳ ಕೂಟ ನಾವು ಆಟ ಆಡ್ಬೇಕು ಅನ್ನೋ ಆಸೆ ನಮಗೂ ಬಾಳದವ. ಹೇಳವ.
ಹೇಳವ್ವ, ದಯವಿಟ್ಟು ಹೊಟ್ಟೆ ಉರಿಸ್ಬೇಡ, ಹೇಳು.
ನನ್ನ ತಪ್ಪಿನ ಅರಿವು ನನಗಾಗ್ತದೆ, ಹೇಳ್ತೀನಿ. ಆದ್ರ ನೀವು ಮಾತ್ರ ಸಿಟ್ಟಿಗೆ ಹೇಳ್ಬೇಡ್ರ.
ಗೌರಿ, ಕಣ್ಣಿಗೆ ಕಾಣದ್ದು ಕರುಳಿಗೆ ತಿಳಿತದ. ಇವ್ರ ಮನಸ್ಸಿನ ಮಾತು ನಿನಗೆ ತಿಳಿತು. ಹೇಳ, ನಾನ್ ಯಾಕೆ ಸಿಟ್ಟಾಗ್ಲಿ
ನನಗ
ನಿನಗ?
ನನಗ ಮಕ್ಕಳಾದ್ರ ಇವರ ಮ್ಯಾಲಿನ ನನ್ನ ಪ್ರೀತಿ ಕಮ್ಮಿ ಆಗುತ್ತೆ ಅಂತ ನಿಮ್ಮನ್ನು ಕದ್ದು ಮಕ್ಕಳಾಗದಂತ ಗುಳಿಗೆ ತಗೊಂತಿದ್ದೀರಿ ನಾನು.
ಎಂಥ ದೊಡ್ಡ ಮನಸ್ಸೇ ನಿಂದು. ಈ ಎತ್ತುಗಳ ಮೇಲಿನ ನಿನ್ನ ಪ್ರೀತಿ ಕಡಿಮೆ ಆಗಬಾರ್ದು ಅಂತ ನಿನ್ನ ಕರಳ ಕುಡಿಗಳನ್ನು ನೀನ ಕತ್ತರಿಸಿ ಹಾಕಿದ್ಯಾ ಗೌರಿ?
ಹೌದ್ರಿ, ಇವರೇ ನನ್ನ ಹೊಟ್ಟೆಯ ಮಕ್ಕಳು ಅಂತ ತಿಳ್ಕೊಂಡಿದ್ದೀನ್ರಿ. ದಯವಿಟ್ಟು ದಯವಿಟ್ಟು ನಾ ಮಾಡಿದ ತಪ್ಪನ್ನು ಕ್ಷಮ ಮಾಡ್ರಿ ಅಂತ.
ಹೇಳು, ಹಂಗೆಲ್ಲ ಅಳಬಾರ್ದು. ನೀ ಏನ್ ತಪ್ಪು ಮಾಡಿದಿ? ನೀ ಮಾಡಿದ್ದು ಸರಿನಾ ಅದ? ಈ ಮಹೇಶ ನಮ್ಮ ಮನ್ಯಾಗ ಹುಟ್ಟಿದ್ದಿಲ್ಲ ಅಂದ್ರ ನಾನು ಸತ್ತು ಇಲ್ಲಿಗೆ ಎರಡು ವರ್ಷ ಆಗಿರ್ತಿತ್ತು. ಕರುವಾಗಿದ್ದ ಮಹೇಶ ನನಗ ಪ್ರವಾಸಕ್ಕೆ ಹೋಗ್ಲಾರ್ದಂಗ ಅಡ್ಡು ನಿಂತು ತಡೆದ. ನಾನು ಹತ್ತಿ ಹೋಗ್ಬೇಕಾಗಿದ್ದ ಕಾರ್ ಪಲ್ಟಿಯಾಗಿ ಕಾರ್ನಾಗಿದ್ದ ನಾಲ್ಕು ಮಂದಿ ಸತ್ತು ಹೋದ್ರು. ಅವತ್ತಿ ಮಹೇಶ ನನ್ ತಡೆದಿಲ್ಲ ಅಂದಿದ್ರ ನಾನು ಅದ ಕಾರ್ನ್ಯಾಗ ಹೋಗಿರ್ತಿದ್ದೆ, ಹೆಣ ಆಗಿ ಹೊಳ್ಳಿ ಮನೆಗೆ ಬರ್ತಿದ್ದೆ.
ಗೌರಿ, ನಾ ಇವತ್ತೇನಾರ ಈ ಭೂಮಿ ಮ್ಯಾಗ ಬದುಕಿನಿ ಅಂದ್ರ ಅದು ಈ ಮಹೇಶನ ಋಣದಾಗ. ಇಂಥ ಮಕ್ಕಳು ನಮ್ಮ ಮನ್ಯಾಗ ಹುಟ್ಟಿರೋದು ನಮ್ಮ ಪೂರ್ವಜರು ಮಾಡಿದ ಪುಣ್ಯನ ಕಾರಣ ಅಂತ ನಾ ತಿಳ್ಕೊಂಡಿನಿ ಗೌರಿ.
ಹೌದ್ರಿ, ಹಿಂದಿನ ಜನ್ಮದಲ್ಲಿ ಇವರೇ ನಮ್ಮ ಹಿರಿಯರಿರ್ಬಹುದಂತ ನಾನು ತಿಳ್ಕೊಂಡಿದ್ದೀನಿ.
ಅಯ್ಯ, ನಾವು ನಿಮ್ಮ ಮನೆ ಹಿರಿಯರಲ್ಲ ಯವ್ವ. ಹಿಂದಿನ ಜನ್ಮದಾಗ ನಾನು ನಿಮ್ಮ ಮನೆ ಕೆಲಸದಾಳು ಸುಮತಿಯೇ ಆಗಿದ್ದೆ. ಮತ್ತಿವ ಈ ಊರ್ ಗೌಡ ಹರಾಮ್ಕೋರ್ ನನ್ನ ಮಗ ಪರಮೆ ಆಗಿದ್ದ.
ಯಾಕ್ಲೇ ನಿನ್ನವನ್ ಸುಮ್ಮಿ ನನ್ಗ ಆರಾಮ್ ಕೋರ್ ಭರ್ಮೆ ಅಂತಿ?
ಲೇ, ಈಗ ನಾನು ಹೆಣ್ಣಲ್ಲ ಗಂಡ ಗಂಡ ಹೋರಿ ಅದೀನಿ. ಹಿಡ್ತಾ ಹಿಡ್ದು ಗುಮ್ಮದೆ ಅಂತಂದ್ರೆ ಕೆಮ್ಮಕ ಬರಂಗಿಲ್ಲ ಮಗನ, ಗುಮ್ಮಲೇನ ಮತ್ತೆ.
ಯವ್ವೋ ಸುಮಿ, ನೀ ಎಲ್ಲೇ ಗಂಡು ಹೋರಾಗಿ ನಿಂತಿ, ಆದ್ರೆ ನಿನ್ ಧ್ವನಿ ಕೇಳಿದ್ರೆ ನನಗೆ ಹಿಂದಿನ ಜನ್ಮದ ಸುಮತಿ ಧ್ವನಿನ ಕೇಳುತ್ತಲ್ಲ.
ಆ ಅದು ನಿನ್ನ ಕಲ್ಪನೆ. ಒಮ್ಮೆ ಹಿಡ್ತಾ ಹಿಡ್ದು ಗುಮ್ಮದೆ ಅಂತಂದ್ರೆ ತಾನ ಕೇಳ್ತದ ನೋಡ.
ಹ್ಮ್, ಬ್ಯಾಡ ಬಿಡು.
ನೋಡು, ಇನ್ಮ್ಯಾಲ ಗೌರಮ್ಮನವರು ಮಕ್ಕಳಾಗ್ದಂಗ ಔಷಧಿಗಳನ್ನ ತಗೊಳೋದಿಲ್ಲ ಅಂತ ಒಂಬತ್ತು ತಿಂಗಳು ಒಂಬತ್ತು ದಿನದಾಗ ಹಡಿತಾರ ನೋಡು. ಏನ್ ಹಡಿತಾರ ಅಂತ ಹೇಳ?
ಗಂಡು ಹೊಡಿತಾರ ಗಂಡು.
ಏ ಹುಚ್ಚ ಕಸಬಾರ್ಗಿ, ಈ ಜನ್ಮದಾಗ ನೀನ್ ಹೋರಿಯಾಗಿ ಹುಟ್ಟಿದ್ರು ನೀನ್ ಒಳಗಣ್ಣ ತೆಗ್ದಿಲ್ಲ ನೋಡು. ಹೆಣ್ಣು ಹಡಿತಾರ ಹೆಣ್ಣು?
ಏ ಕಸ್ಬರ್ಗಿ, ಗಂಡು ಹಿಡಿತಾರ ಗಂಡು.
ಏ ಹೆಣ್ಣು ಹಡಿತಾರಲೇ?
ಹೋಗ್ಲಿ ಬಿಡು ಸುಮ್ಮಿ. ಹೋದ್ ಜನ್ಮದಾಗ ನಾನು ಶಿವಣ್ಣವ್ರ ಮುಂದೆ ಒಂದ್ ಮಾತು ಹೇಳಿದ್ದೆ, ನಾಳೆ ನಾ ಸತ್ತು ನಿಮ್ಮ ಮನ್ಯಾಗ ಎಲ್ಲಿ ಎತ್ತಾಗ್ಬಿಡ್ತೀನೇನೋ ಅಂತ.
ಏನಂತ? ಹ
ಅದಕ್ಕ ಆ ದೇವ್ರು ನನಗೆ ಎತ್ತಾಗ್ಬಿಡ್ಸಿದ.
ಹ ನಿನ್ನ ಪಾಪ ಕರ್ಮ ತೊಳ್ಯಾಕ.
ಮತ್ತ ನೀ ಯಾಕೆ ಎತ್ತಾಗ್ಬಿಟ್ಟಿದಿ? ಓ ಹಿಂಗ.
ಹ ಏನು
ಸುಮಿ ಸುಮಿ ಇನ್ನೊಂದ್ ಮಾತು, ಹೋದ್ ಜನ್ಮದಾಗ ಅರವತ್ತು ಎಕರೆ ಭೂಮಿ ಕೊಡಿಸ್ತೀನಿ ಅಂದಿದ್ನಲ್ಲ ನಿನ್ಗ, ಸುತ್ತಮುತ್ತಲು ನೋಡ ಇಲ್ಲಿ ಎಲ್ಲ ನಿಂದ.
ಹೇಳಿದ್ದಲ್ಲಪ್ಪ ಯಪ್ಪ. ಹಾ ಕಸಬಾರಿಗೆ ಇದೆಲ್ಲ ಶಿವಣ್ಣರ್ದದ.
ಏ ಎಲ್ಲ ನಿಂದನ?
ಹೋಗ ಹೋಗು, ನಿನ್ ಜೊತೆ ನಂದೇನಪ್ಪ ಮಾತು, ನಾ ಹೋಗ್ತೀನಿ ಗೌರಮ್ಮ ಅವ್ರ ಜೊತೆ. ನಡಿ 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 ನಡಿ.
ಏ ನಾನು ಬರ್ತೀನಿ, ತಡಿ ತಡಿ.